ಡ್ಯಾನ್ಸ್ ಅಲ್ಲಿ ಪವರ್ ಸ್ಟಾರ್ ಎನ್ಸಿದ್ ಇವ್ರೆ. ಸೂಪರ್ ಆಯ್ತು ಸರ್ ಮೂವಿ.
ಜೂನಿಯರ್ ಅಪ್ಪು ಅಂತಾನೆ ಹೇಳ್ಬೋದು.
ನೆಕ್ಸ್ಟ್ ಅಪ್ಪು ಜಾಗ ಇವರೇ ತುಂಬೋದು.
ಅಪ್ಪು ಸರ್ನ ನೆನೆಸ್ಕೊಂಡು ಮತ್ತೆ ಒಂದ್ಸಲ ಸ್ಕ್ರೀನ್ ಅಲ್ಲಿ ನೋಡ್ದಂಗಾಯ್ತು.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ.
ಎಲ್ರಿಗೂ ನಮಸ್ತೆ, ಎಂಟರ್ಟೈನ್ಮೆಂಟ್ ಅಪ್ಡೇಟ್ಗೆ ಸ್ವಾಗತ. ನಾನು ತಸ್ಮಿಯಾ ಬೇಗಂ, ಇದು Filmibeat Kannada. ಜನಾರ್ದನ ರೆಡ್ಡಿಯ ಪುತ್ರ ಕಿರೀಟಿಯ ಸಿನಿಮಾ ಅನೌನ್ಸ್ ಮಾಡಿದಾಗ ಯಾರು ಕೂಡ ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ ಆ್ಯಂಡ್ ಅಷ್ಟರ ಮಟ್ಟಿಗೆ ಪಬ್ಲಿಸಿಟಿನೂ ಸಿಕ್ಕಿರಲಿಲ್ಲ. ಆದರೆ ಜೂನಿಯರ್ ಚಿತ್ರ ತೆರೆ ಕಂಡ ಬಳಿಕ ಜನಗಳ ಅಭಿಪ್ರಾಯ ಬದಲಾಗಿದೆ. ಸಿನಿಮಾ ನೋಡಿ ಹೊರಬಂದ ಪ್ರೇಕ್ಷಕರು ಎಲ್ಲರೂ ಕೂಡ ನಮ್ಮೆಲ್ಲರ ಪ್ರೀತಿಯ ಅಪ್ಪುಗೆ ಕಿರೀಟಿನ ಕಂಪೇರ್ ಮಾಡ್ತಾ ಇದ್ದಾರೆ. ಅಪ್ಪುನೇ ಕಣ್ಮುಂದೆ ಬಂದಂತಾಯ್ತು ಅನ್ನೋ ಅಭಿಪ್ರಾಯ ಜನರಿಂದ ವ್ಯಕ್ತವಾಗ್ತಾ ಇದೆ. ಮುಖ್ಯವಾಗಿ ಅದಕ್ಕೆ ಎರಡು ಕಾರಣಗಳು ಇದೆ. ಒಂದ್ ಕಡೆ ಪವರ್ ಸ್ಟಾರ್ Puneeth Rajkumar ಅವರನ್ನ ಸಿನಿಪ್ರಿಯರು ಸಿಕ್ಕಾಪಟ್ಟೆ ಮಿಸ್ ಮಾಡಿಕೊಳ್ತಿದ್ದಾರೆ. ಅಪ್ಪು ಸಿನಿಮಾ ಅಂದ್ರೆ ಕುಟುಂಬ ಸಮೇತ ಹೋಗಿ ಮುಜುಗರವಿಲ್ಲದೆ ನೋಡಿ ಬರಬಹುದಾಗಿತ್ತು. ಸಿನಿಮಾ ಕಮರ್ಷಿಯಲ್ ಆಗಿದ್ರೂ ಅಲ್ಲೊಂದು ಸಂದೇಶ ಇರ್ತಾ ಇತ್ತು. ಕೇವಲ ಮೆಸೇಜ್ ಕೊಡೋಕೆ ಸಿನಿಮಾ ಮಾಡ್ತಿರ್ಲಿಲ್ಲ, ಪ್ರೇಕ್ಷಕರನ್ನ ರಂಜಿಸೋಕೆ ಡಾನ್ಸ್ ಇರ್ತಾ ಇತ್ತು, ಜಬರ್ದಸ್ತ್ ಆಗಿರುವ ಆಕ್ಷನ್ ಸೀಕ್ವೆನ್ಸ್ ಇರ್ತಾ ಇತ್ತು. ಅದಕ್ಕೆ ಇಂದಿಗೂ ಸಿನಿಮಾ ಪ್ರೇಮಿಗಳು ಅಪ್ಪು ಸಿನಿಮಾಗಳನ್ನ ಮಿಸ್ ಮಾಡಿಕೊಳ್ತಾ ಇದ್ದಾರೆ. Puneeth Rajkumar dance ಆಕ್ಷನ್ಗೆ ಫಿದಾ ಆದವರೇ ಹೆಚ್ಚು. ಸಿನಿಮಾದಲ್ಲಿ ಅಪ್ಪು ಡಾನ್ಸ್ ಸ್ಟಂಟ್ಗಳು ಕಿಕ್ ಕೊಡ್ತಾ ಇದ್ವು. ಇದನ್ನು ನೋಡಿ ಸ್ಫೂರ್ತಿ ಪಡೆದುಕೊಂಡು ಇಂದು ಹೀರೋ ಆಗಿ ನಿಂತಿರೋದು Gali Janardhana Reddy ಯ ಪುತ್ರ Kireeti. ಈ ಹಿಂದೆ ಹಲವು ಬಾರಿ ಸ್ವತಃ ಕಿರೀಟಿಯೇ ಈ ವಿಷಯವನ್ನ ಬಹಿರಂಗಪಡಿಸಿದ್ದಾರೆ. ಅದು ಚೊಚ್ಚಲ ಸಿನಿಮಾ ಜೂನಿಯರ್ನಲ್ಲಿ ಎದ್ದು ಕಾಣ್ತಾ ಇದೆ. ಪುನೀತ್ ನಾಯಕನಾಗಿ ನಟಿಸಿದ ಅಪ್ಪು ಹಾಗೂ Kireeti ಹೀರೋ ಆಗಿ ನಟಿಸಿದ ಜೂನಿಯರ್ನಲ್ಲಿ ಇರುವಂತಹ ಸಿಮಿಲಾರಿಟೀಸ್ ಅಂದ್ರೆ ಏಕರೂಪತೆಯನ್ನ ಜನಗಳು ಕಂಡುಕೊಂಡಿದ್ದಾರೆ. ಪುನೀತ್ ಮಿಸ್ ಮಾಡಿಕೊಳ್ತಿದ್ದವರ ಮುಖದಲ್ಲಿ ನಗು ಮೂಡಿದೆ. Kireeti ಸಿನಿಮಾ ಅನೌನ್ಸ್ ಮಾಡಿದ ವೇಳೆ Puneeth Rajkumar ನೆನೆದು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ರು. ಆ ಪೋಸ್ಟ್ ಈ ರೀತಿಯಾಗಿ ಇತ್ತು. ಈ ಎರಡೂ ಚಿತ್ರಗಳ ನಡುವಿನ ವ್ಯತ್ಯಾಸ 10 ವರ್ಷಗಳದ್ದು. ಆದರೂ ಆ ನೆನಪು ನನ್ನ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. 2010ರಲ್ಲಿ ಜಾಕಿ ಚಿತ್ರದ ಬಿಡುಗಡೆಯ ಸಂದರ್ಭದಲ್ಲಿ ನಾನು ಅಪ್ಪು ಸರ್ ಅವರನ್ನ ಮೊದಲ ಸಲ ಭೇಟಿಯಾದೆ. ಅವರ ಡಾನ್ಸ್, ಆಕ್ಷನ್, ಸ್ಕ್ರೀನ್ ಪ್ರೆಸೆನ್ಸ್ ನೋಡಿ ಅಚ್ಚರಿಗೊಂಡಿದ್ದೆ. ಆದರೆ ಅವರು ಆಫ್ ಸ್ಕ್ರೀನ್ ನಲ್ಲಿದ್ದ ರೀತಿ ಮನಸ್ಸಿಗೆ ಹತ್ತಿರವಾಯಿತು. ನಾವು ಥಿಯೇಟರ್ನಿಂದ ನನ್ನ ಮನೆಗೆ ಹೋಗ್ತಿದ್ದಾಗ ಮಳೆ ಬೀಳ್ತಾ ಇತ್ತು ಮತ್ತು ಪುನೀತ್ ಸರ್ ಅವರೇ ನಮ್ಮಿಬ್ರಿಗೂ ಕೊಡೆ ಹಿಡಿದ್ರು. ಡಾನ್ಸ್ ಬಗ್ಗೆ ಮತ್ತು ಅವರ ಆಕ್ಷನ್ ಬಗ್ಗೆ ನನ್ನೊಂದಿಗೆ ಮಾತನಾಡಿದ್ರು. ಚಿಕ್ಕ ಹುಡುಗನಿಗೆ ಕೊಡೆ ಹಿಡಿದ ಸೂಪರ್ ಸ್ಟಾರ್ ಅವರು ನಮ್ಮ ಕನಸಿನಲ್ಲಿಯೂ ಊಹಿಸಲಾಗದ ಸಂಗತಿ. ಅದು ಪುನೀತ್ ಸರ್ ಅವರಿಂದ ಮಾತ್ರ ಸಾಧ್ಯ. ಆ ದಿನ ನಾನು ಸರಳತೆಯ ಮೌಲ್ಯವನ್ನ ಅರಿತೆ. ಇದು ಅಪ್ಪು ಸರ್ ಅವರಿಂದ ನಾನು ಕಲಿತ ಅತ್ಯಮೂಲ್ಯವಾದಂತ ಪಾಠ. ಜಗತ್ತಿಗೆ ನನ್ನನ್ನ ಪರಿಚಯಿಸಿಕೊಳ್ಳಲು ಕೇವಲ ಒಂದು ದಿನ ಬಾಕಿ. ಇದೆಲ್ಲ ಶುರುವಾಗಿದ್ದು Puneeth Rajkumar ಸರ್ ಅವರಿಂದ.
ಸ್ಫೂರ್ತಿ, ಮಾದರಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಜೀವನದ ಮಾರ್ಗದರ್ಶಿ ಅವರು. ನಿಮ್ಮ ಮಾತುಗಳನ್ನ ಇಂದಿಗೂ ಮರೆಯೋದಿಲ್ಲ ಸರ್. ನನ್ನ ಮೇಲಿನ ನಿಮ್ಮ ನಂಬಿಕೆಯ ರಕ್ಷಾ ಕವಚ, ನಾನು ಅದನ್ನ ಜವಾಬ್ದಾರಿಯಿಂದ ನಿಭಾಯಿಸ್ತೇನೆ. ನೀವು ಮತ್ತು ನಮ್ಮ ಜನತೆ ಯಾವಾಗಲೂ ಹೆಮ್ಮೆ ಪಡುವಂತೆ ಮಾಡಲು ಸದಾ ಶ್ರಮಿಸ್ತೇನೆ ಎಂದು Kireeti ಅವರು ಬರೆದು ಪೋಸ್ಟ್ ಅನ್ನ ಮಾಡಿದ್ರು. ಈಗ ಜೂನಿಯರ್ ಚಿತ್ರ ರಿಲೀಸ್ ಆಗಿದೆ. Kireeti ಸಿನಿಮಾ ಎಂಟ್ರಿ Puneeth Rajkumar ಎಷ್ಟು ಪ್ರಭಾವ ಬೀರಿದ್ದಾರೆ ಅನ್ನೋದು ಗೊತ್ತಾಗಿದೆ. ಪುನೀತ್ ಅಪ್ಪು ಸಿನಿಮಾ ಮೂಲಕ ನಾಯಕನಟನಾಗಿ ಎಂಟ್ರಿ ಕೊಟ್ಟಾಗ ಎಲ್ಲರೂ ಇದೇ ರೀತಿಯಾದಂತಹ ಭಾವ ಇತ್ತು. ಅಪ್ಪು ಸ್ಟಂಟ್ಗಳಿಗೆ ಪ್ರೇಕ್ಷಕರು ಫಿದಾ ಆಗಿದ್ರು. ಪುನೀತ್ ಡಾನ್ಸ್ ನೋಡಿ ಕಳೆದು ಹೋಗಿದ್ರು. ಪುನೀತ್ ಕೂಡ ಸಿನಿಮಾದ ಎಲ್ಲಾ ವಿಭಾಗದಲ್ಲಿಯೂ ಸಂಪೂರ್ಣ ತಯಾರಿಯನ್ನ ಪಡೆದುಕೊಂಡೇ ಎಂಟ್ರಿಯನ್ನ ಕೊಟ್ಟಿದ್ರು. ಈಗ Kireeti ಕೂಡ Puneeth Rajkumar ಹಾದಿಯಲ್ಲೇ ನಡೆದು ಬಂದಿದ್ದಾರೆ. ಚೊಚ್ಚಲ ಸಿನಿಮಾದಲ್ಲಿ ಅಪ್ಪುವಿನಂತೆ ಡಾನ್ಸ್ನಿಂದ ಗಮನ ಸೆಳೆದಿದ್ದಾರೆ. ಕಿರೀಟಿಯ ಸ್ಟಂಟ್ಗಳಿಗೆ ಸಿನಿಮಾ ನೋಡಿದವರು ಥ್ರಿಲ್ ಆಗಿದ್ದಾರೆ. ಅಪ್ಪು ಡಾನ್ಸ್ ಸ್ಟಂಟ್ಗಳನ್ನ ಮಿಸ್ ಮಾಡಿಕೊಂಡವರನ್ನ Kireeti ಖುಷಿ ಪಡಿಸಬಹುದೇ? ಆ ಪ್ರಶ್ನೆಯಂತೂ ಎಲ್ಲರ ಮನಸ್ಸಲ್ಲೂ ಸದ್ಯ ಹುಟ್ಕೊಂಡಿದೆ. ಜನರು ಕೂಡ ಅದೇ ಒಂದು ಭರವಸೆಯಲ್ಲಿ ಇದ್ದಾರೆ. ಇನ್ನು ಜನಾರ್ದನ ರೆಡ್ಡಿ ಮಗನಿಗೆ ಪ್ರೇಕ್ಷಕರು ಬಹು ಪರಾಕ್ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ Kireeti ಆಕ್ಷನ್ ಸೀಕ್ವೆನ್ಸ್ ಒಂದರ ಮೇಕಿಂಗ್ ವಿಡಿಯೋವನ್ನ ರಿಲೀಸ್ ಮಾಡಿದ್ರು. ಅದನ್ನ ನೋಡಿದ ಮೇಲಂತೂ ಅಪ್ಪು ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ಈಗೇನಿದ್ರು ಕಿರೀಟಿಯ ಮುಂದಿನ ನಡೆ ಏನಿರುತ್ತೆ, Kireeti ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಸಿನಿಮಾಗಳನ್ನ ಒಪ್ಕೊಳ್ತಾರೆ ಅನ್ನೋದನ್ನ ಎದುರು ನೋಡ್ತಾ ಇದ್ದಾರೆ. Kireeti ಅವರ ಆಕ್ಟಿಂಗ್ ಹಾಗೆ ಅವರ ಡಾನ್ಸ್ಗೆ ನೀವೆಷ್ಟು ಮಾರ್ಕ್ಸ್ ಕೊಡ್ತೀರಾ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹಾಗೆ ಇದೇ ರೀತಿಯ ಎಂಟರ್ಟೈನ್ಮೆಂಟ್ ಅಪ್ಡೇಟ್ಸ್ಗೆ ನೋಡ್ತಾ ಇರಿ Filmibeat Kannada.